ಈ ಬಾರಿ Tumkur ನಲ್ಲಿ ಯಾರು ಗೆಲುವನ್ನು ಸಾಧಿಸ್ತಾರೆ? ನಿಮ್ಗೆ ಯಾರು ಬೇಕು?
ನಮಗೆ ಕಾಂಗ್ರೆಸ್ಸೇ ಬೇಕು.
Congress. ಏನಕ್ಕೆ Congress?
ನಮಗೆ ಏನಂದರೆ ನಮ್ಗೆ ಅವಾಗಲಿಂದಾನು ಕಾಂಗ್ರೆಸ್ಸೇ, ಈಗಲೂ ಕಾಂಗ್ರೆಸ್ಸೇ.
ಈಗಲೂ Congress.
ಹಾಂ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಾಭವನ್ನು ನೀವು ಕೂಡ ಪಡಿತಾ ಇದ್ದೀರಾ?
ಹ್ಞೂ ಸರ್.
ಎಸ್. ಪ್ರಧಾನಿ Narendra modi ಅವರು 10 ವರ್ಷ ಕೇಂದ್ರದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಅವರ ಆಯ್ಕೆ ಆಗ್ಬೇಕಾ ಅಥವಾ ಬೇಡ?
ಬೇಡ ಸರ್.
ಎಸ್, Congress ನಿಂದ ಒಂದ್ ವೇಳೆ Congress ಗೆ ಬಹುಮತ ಬಂತು, ಕೇಂದ್ರದಲ್ಲಿ ಆಡಳಿತದಲ್ಲಿ ಬಂದ್ರು, ಯಾರು Congress ನಿಂದ ಪ್ರಧಾನಿ ಆಗ್ಬೋದು?
ಇವ್ರು Rahul gandhi ಆಗ್ಬೋದು.
Rahul gandhi. Rahul gandhi ಪ್ರಧಾನಿ ಆದ್ರೆ ನಿಮ್ಗೆ ಇಷ್ಟ ಆಗತ್ತೆ?
ಇಷ್ಟ ಆಗುತ್ತೆ.
ಸರ್, ಈ ಬಾರಿ ಕೇಂದ್ರದಲ್ಲಿ ಯಾರು ಬರ್ಬೇಕು ಸರ್? Congress, BJP?
Congress ಬರ್ಬೇಕು ಸರ್.
ಏನಕ್ಕೆ ಸರ್ Congress?
ಚೆನ್ನಾಗಿರೋ ಪಬ್ಲಿಕ್ಕು, ಜನ ಚೆನ್ನಾಗಿರೋ Congress ಬರಬೇಕು.
ಹಾಗೇನೆ Tumkur ಬಗ್ಗೆ ಏನ್ ಹೇಳ್ತೀರಾ? Tumkur ನಲ್ಲಿ ವಿ Somanna ಇದ್ದಾರೆ BJP ಯಿಂದ, Muddahanume gowda ರು Congress ನಿಂದ ಇದ್ದಾರೆ, ನೀವೇನ್ ಹೇಳ್ತೀರಾ?
ಸರ್, Muddahanume gowda ಬರಬೇಕು ಅಂತ ಇದ್ದೀವಿ.
Muddahanume gowda BJP ಲಿ ಇದ್ರಲ್ಲ ಈ ಹಿಂದೆ?
ಹಿಂದೆ ಹೋಯ್ತು, ಇವಾಗ Congress ಗೆ ಇದ್ದಾರೆ, ಬರ್ಬೇಕು ಅವರು. Congress ಲ್ಲಿ ಇದ್ದಾರೆ, ಬರ್ಬೇಕು ಈಗ ಅವ್ರು ಬರಬೇಕು ಗ್ಯಾರಂಟಿ. Muddahanume gowda ಅವ್ರು ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ.
ಚೆನ್ನಾಗಿರ್ತಾರೆ. ಹಾಗೇನೆ ಇಲ್ಲಿ BJP ಸಂಸದರು ಏನೆಲ್ಲ ಕೆಲಸ ಮಾಡಿದ್ರು? ನಿಮ್ಗೇನು ಒಳ್ಳೆ
ಏನು ಯಾರಿಗೂ ಏನು ಒಳ್ಳೇದಾಗಿಲ್ಲ ಸರ್. ಇಲ್ಲಿ BJP ಬಂದು ಏನು ಮಾಡಿಲ್ಲ.
ಎಸ್ ಎಸ್
BJP ಬಂದು ಏನು ಮಾಡಿಲ್ಲ.
ಎಸ್. ಈ ಬಾರಿ ಯಾರು ಬರ್ಬೇಕು ಸರ್ ಕೇಂದ್ರದಲ್ಲಿ?
Congress ಬರಬೇಕು.
Congress. Congress ಬಂದ್ರೆ ಪ್ರಧಾನ ಮಂತ್ರಿ ಯಾರಾಗ್ತಾರೆ ಸರ್?
ಸರ್, ಯಾರನ ಆಗಲಿ, ಜಾತಿ ಪಾತಿ ತಗೊಂಡು ಬರಬಾರ್ದು. ಯಾರನ
BJP ಅವರು ಜಾತಿ ವ್ಯವಸ್ಥೆ ತಂದಿದ್ದಾರಾ?
ಯಾರನ ಬರಲಿ, ಯಾವ ಸರ್ಕಾರನ ಕೂತ್ಕೊಳ್ಳಿ, ಜಾತಿ ಪಾತಿ ತಗೊಂಡು ಬರಬಾರ್ದು.
BJP ಅವ್ರ ಮೇಲೆ ನಿಮ್ಗೆ ಸಿಟ್ಟಿದೆಯಾ?
ಏನಿಲ್ಲ ಸರ್.
ಸಿಟ್ಟೇನಿಲ್ಲ.
ಏನಿಲ್ಲ.
ಆದ್ರೆ ನೀವು ಫೇವರ್ ಮಾಡ್ತಾ ಇರೋದು Congress ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.